ಕನಕಾಂಬ್ರ ಬೀಜ ಅಂತೂ ಎಷ್ಟೊಂದು ಬರ್ತಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದೆ ನಾನೇ ಒಂದಷ್ಟು ಕಿತ್ತು. ಸ್ವಲ್ಪ ತಂಪಾಗೈತೆ, ಅದಕ್ಕೆ ಒಂಚೂರು ಔಷಧಿನೂ ಹಾಕ್ಬೋಣ ಅಂದ್ಬಿಟ್ಟು ಹಾಕ್ತಿದ್ದೀನಿ. ಮಸ್ಕ್ ಮೆಲನ್ ಅಂತೀವಲ್ಲ, ಇನ್ನೇನು ಹಣ್ಣಾಗಿದೆ, ಸಾರಿ, ಕಿತ್ಕೊಬೇಕು. ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಅರ್ಪಿತಾ ಗೌಡ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ರು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಸ್ವಲ್ಪ ಬೇಗನೆ ವ್ಲಾಗನ್ನು ಶುರು ಮಾಡಿದ್ದೀನಿ. ಫಿಲ್ಟ್ರ್ ಕಾಫಿ ಜೊತೆ ಶುರು ಮಾಡ್ತಿದ್ದೀನಿ. ಏನಕ್ಕೆ ಅಂದರೆ ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ನೀವು ಕಾಫಿ ಪೌಡ್ರೆಲ್ಲ ಯಾವ್ದು ಯೂಸ್ ಮಾಡ್ತೀರಾ, ಟೀ ಪೌಡ್ರ್ ಯಾವ್ದು ಯೂಸ್ ಮಾಡ್ತೀರಾ ತಿಳಿಸಿ ಮೇಡಮ್ ಅಂತ ಅಂದ್ಬಿಟ್ಟು. ಸೊ ಅವ್ರಿಗೋಸ್ಕರ ಹೇಳ್ತಿದ್ದೀನಿ. ಏನಿಲ್ಲ, ನಾನು ರೆಗ್ಯುಲರ್ ಕಾಫಿ ಪುಡಿನೇ ಯೂಸ್ ಮಾಡೋದು, ನೆಸ್ಕೆಫೆ ಇದೇನೆ. ಸೊ ಅದು ಬಿಟ್ಟರೆ ಫಿಲ್ಟ್ರ್ ಕಾಫಿಗೆ ಅಂತ ಅಂದ್ಬಿಟ್ಟು ಈ ಕಾಫಿ ಪೌಡ್ರ್ ಯೂಸ್ ಮಾಡ್ತೀನಿ. ಇದು ಮನೆಯಲ್ಲೇ ಮಾಡಿಸಿರುವಂಥದ್ದು. ನನ್ನ ಫ್ರೆಂಡು ವರ್ಷ ಅಂತ ಇದ್ದಾರಲ್ಲ, ಅವಾಗವಾಗ ಬರ್ತಿರ್ತಾರೆ ನೋಡಿ ಅವರು. ಸೊ ಅವ್ರದ್ದು ಕಾಫಿ ತೋಟದಲ್ಲಿ ಬೆಳೆದು ಮಾಡಿಸಿರುವಂಥ ಕಾಫಿ ಪುಡಿ ಇದು. ಸೊ ತುಂಬ ಚೆನ್ನಾಗಾಗುತ್ತೆ. ಅವ್ರದ್ದು ಸೀಮಂತದಲ್ಲಿ ಅದೇ ಬೇಬಿ ಶವರ್ ಮಾಡಿದ್ವಲ್ಲ, ಅವಾಗೆಲ್ಲರೂ ಕಾಫಿ ಕುಡಿದ್ಬಿಟ್ಟು ವಾ ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ ಇದ್ದರು. ಸೊ ಇದು ನನ್ನ ಫ್ರೆಂಡು ತಂದುಕೊಟ್ಟಿರೋದು ಕಾಫಿ ಪುಡಿ, ಮನೆಯಲ್ಲೇ ಮಾಡಿಸಿರೋದು. ಸೊ ಈ ಕಾಫಿ ಪುಡಿನ ಫಿಲ್ಟ್ರ್ ಕಾಫಿ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ನೆಕ್ಸ್ಟು ಟೀ ಕೇಳಿದ್ರಲ್ವ, ಟೀ ಪುಡಿ ಯಾವ ಬ್ರ್ಯಾಂಡ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡಿ, ಇದನ್ನು ಯೂಸ್ ಮಾಡ್ತೀನಿ, ವಾ ಬಕ್ರಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಮುಂಚೆ ಎಲ್ಲ ನಾವು ರೆಡ್ ಲೇಬಲ್ಲು, ತ್ರೀ ರೋಸಸ್ಸು ಅಂತ ಅಂದ್ಬಿಟ್ಟೆಲ್ಲ ಯೂಸ್ ಮಾಡ್ತಿದ್ವಿ. ಆಮೇಲೆ ನನ್ನ ಫ್ರೆಂಡೊಬ್ಬರು ಸುಧಾ ಅಂತ ಇದ್ದಾರೆ, ಅವ್ರು ಇವಾಗ ಫ್ಲೋರಿಡಾದಲ್ಲಿದ್ದಾರೆ. ಸೊ ಅವರು ನಮಗೆ ಈ ಟೀ ಪೌಡ್ರನ್ನ ಹೇಳಿದ್ರು, ಚೆನ್ನಾಗಿರುತ್ತೆ ಒಂದ್ಸರಿ ಟ್ರೈ ಮಾಡಿ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ನೋಡಿ ಅಂತ. ಸೊ ಆಮೇಲೆ ಒಂದ್ಸರಿ ತಂದು ನೋಡಿ, ಇವಾಗ ಆಲ್ಮೋಸ್ಟ್ ಒಂದು 10 ವರ್ಷದಿಂದನೂ ಇದೇ ಟೀ ಪೌಡ್ರನ್ನ ಯೂಸ್ ಮಾಡ್ತಿದ್ದೀವಿ. ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಕುಡ್ದವರೆಲ್ಲ ಚೆನ್ನಾಗಿದೆ ಟೀ ಅಂತ ಅಂತೂ ಅಂತಾರೆ. ಸೊ ಇದೆ ಯೂಸ್ ಮಾಡೋದು, ವಾ ಬಕ್ರಿ. ಸೊ ಇವಾಗ ಫಿಲ್ಟ್ರ್ ಕಾಫಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಫಿಲ್ಟ್ರ್ ಕಾಫಿ ಮಾಡ್ಕೊಳ್ಳೋದು ಇದರಲ್ಲಿ. ಸೊ ಇದನ್ನು ಕೇಳ್ತಿದ್ರು ನನ್ನ ಫ್ರೆಂಡ್ಸ್ ಎಷ್ಟೊಂದು ಜನ. ಆ್ಯಕ್ಚುಲಿ ಇದನ್ನು ನಾನು ಟಾರ್ಗೆಟಲ್ಲಿ ತೊಗೊಂಡಿದ್ದು, $20 ಏನೋ ಕೊಟ್ವಿ ಇದಕ್ಕೆ. ಚೆನ್ನಾಗಿದೆ. ನಾರ್ಮಲಾಗಿ ಅಂದರೆ ಏನೋ ಮೇಲ್ಗಡೆ ನೀರು ಹಾಕಿ ಕೆಳಗಡೆ ಡಿಕಾಕ್ಷನ್ ಬರುತ್ತೆ, ಆ ಥರದ್ದಿರುತ್ತೆ ಅಂತ ನಾವು ಫ್ರೆಂಡ್ಸು. ಸೊ ಇದು ಹಂಗಲ್ಲ, ಇಲ್ಲಿ ಕೆಳಗಡೆ ನೀರು ಹಾಕಿ ಇಲ್ಲಿ ಕಾಫಿ ಪೌಡ್ರ್ ಹಾಕ್ಬಿಟ್ಟು ಮೇಲ್ಗಡೆ ಡಿಕಾಕ್ಷನ್ ಬರುತ್ತೆ ಇಲ್ಲಿ. ಸೊ ಇವಾಗ ಮಾಡ್ತಿದ್ದೀನಿ ನೋಡಿ.
ಫಸ್ಟು ಕೆಳಗಡೆ ಇಲ್ಲಿ ನೀರು ಹಾಕ್ಕೊಳ್ಳೋದು. ಆದರೂ ಮನೇಲಿ ಮಾಡಿಸಿರೋ ಕಾಫಿ ಪುಡಿನೇ ಒಂಥರ ಘಮ ಘಮ, ಎಷ್ಟು ಘಮ ಘಮ ಅಂತಿರುತ್ತೆ ಗೊತ್ತಾ, ಸಖತ್ ಚೆನ್ನಾಗಿದೆ. ಸೊ ಇವಾಗ ಇಲ್ಲಿ ಕಾಫಿ ಪುಡಿ ಹಾಕ್ಬಿಟ್ಟು ಮೇಲ್ಗಡೆ ಮುಚ್ಚಿ, ಇದೇನಿಲ್ಲ ಡೈರೆಕ್ಟು ಒಲೆ ಮೇಲೆ ಇಡೋದಷ್ಟೇ. ಸೊ ಇದು ಚೆನ್ನಾಗಿ ಕುದ್ಬಿಟ್ಟು ನೀರಿದೆಯಲ್ಲ ಅದು ಕುದ್ದು ಮೇಲ್ಗಡೆ ಡಿಕಾಕ್ಷನ್ ಬರುತ್ತೆ ಅಷ್ಟೇ. ಇವಾಗ ಇಡ್ತಿದ್ದೀನಿ ನೋಡಿ, ಇಷ್ಟೇ. ಸೊ ಅದು ಚೆನ್ನಾಗಿ ಕುದ್ದು ಬರೋ ಅಷ್ಟರಲ್ಲಿ ಇಲ್ಲಿ ಹಾಲು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಾಲಿಗೆ ಆಲ್ರೆಡಿ ನಾನು, ನಮಗೆ ಸ್ವಲ್ಪ ಹಾಲು ಜಾಸ್ತಿ ಬೇಕು, ಜಾಸ್ತಿ ನೀರು ಥರ ಕುಡಿಯಲ್ಲ ನಾನು. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಲು ಹಾಕ್ಕೊಂಬಿಟ್ಟು ಶುಗರ್ ಹಾಕ್ಕೊಂಡು ಇಲ್ಲಿ ಬಿಸಿ ಮಾಡ್ಕೊತಿದ್ದೀನಿ. ಡಿಕಾಕ್ಷನ್ ರೆಡಿ ಆಯಿತು. ಸ್ವಲ್ಪನೇ ಮಾಡಿದ್ದೀನಿ ಇದೆ. ಇವಾಗ ಹಾಕ್ಕೊಂಬಿಟ್ಟು ಕುಡಿತಾ ಇರೋದೆ.
ಮತ್ತೆ ನಂಗೂ ಬೇಕು ಹಾಲು.
ನಿಮಗೂ ಬೇಕು ಹಾಲು? ನಿಕ್ಕು ಎದ್ದು ಬಂದ. ಸೂಪರಾಗೈತೆ ಕಾಫಿ. ಸೊ ಇವಾಗ ಕುಡಿದ್ಬಿಟ್ಟು ಸ್ವಲ್ಪ ಅದು ಹಿಂದಗಡೆ ಲಾನ್ ಮೂವ್ ಮಾಡಬೇಕು, ತೋರಿಸ್ತೀನಿ ತಡೀರಿ. ನೋಡಿ ನನ್ನ ಗಾರ್ಡನ್ನು ಹಿಂಗಿದೆ ಈಗ ಸದ್ಯಕ್ಕೆ. ಏನು ಗೊತ್ತಾ, ಇಲ್ಲಿ ಕರ್ಬೇವು ಗಿಡದಲ್ಲಿ ಇನ್ನೊಂದು ಮರಿ ಬರ್ತಾ ಇದೆ ಇಲ್ಲಿ ನೋಡಿ. ಮತ್ತು ಇಲ್ಲೊಂದಷ್ಟು ಕನಕಾಂಬ್ರ ಗಿಡಗಳು, ಅಂದರೆ ಅದು ಬೀಜ ಎಲ್ಲ ಸಿಡ್ದು ಸಿಡ್ದು ಬರ್ತಾ ಇದ್ದಾವೆ. ಇಲ್ಲಿ ಇಲ್ಲಿ ಎಲ್ಲ ಕನಕಾಂಬ್ರ ಬೀಜ ಅಂತೂ ಎಷ್ಟೊಂದು ಬರ್ತಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದೆ ನಾನೇ ಒಂದಷ್ಟು ಕಿತ್ತು, ಅವು ಎಲ್ಲ ಉಟ್ಕೊಂಡಿದ್ದಾವೆ. ಸೊ ಟೊಮೆಟೊ ಹಣ್ಗೆಲ್ಲ ಅದು ಕಡ್ಡಿ ನೆಡಿ ಅಂತ ಹೇಳಿದ್ರಲ್ಲ, ಇವಾಗ ಒಂದಷ್ಟು ನೆಟ್ಟಿದ್ದೀನಿ, ಒಂದು 4-5 ಕಡ್ಡಿ ಸೇರಿಸಿ ಸೇರಿಸಿ ಈ ಥರ ನೋಡಿ. ಬೆಂಡೆಕಾಯಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಳ್ಕೊಂಡಿದ್ದಾವೆ ಬೆಂಡೆಕಾಯಿ ಗಿಡಗಳು. ಸೊ ಇವಾಗಿಲ್ಲಿ ನೋಡಿ ಮಸ್ಕ್ ಮೆಲನ್ ಅಂತೀವಲ್ಲ, ಇನ್ನೇನು ಹಣ್ಣಾಗಿದೆ, ಸಾರಿ ಕಿತ್ಕೊಬೇಕು. ಎಷ್ಟೊಂದು ಬಂದಿದ್ದಾವೆ. ಮತ್ತು ಇಲ್ಲೊಂದೆರಡಿದ್ದಾವೆ.
ಇನ್ನು ಬರ್ತಾ ಇದ್ದಾವೆ. ಇದು ಬಂದು ಸೌತೆಕಾಯಿ ಗಿಡ ಬರ್ತಾ ಇದೆ ನೋಡಿ. ಮತ್ತು ಇದು ಹೀರೆಕಾಯಿದು. ಇವಾಗ ಸ್ವಲ್ಪ ಸಣ್ಣದಾಗಿ ಚಪ್ರ ಎಲ್ಲ ಮಾಡಿದ್ದೀನಿ ನಾನೇ, ಯಾರು ನಗಬೇಡಿ ಏನು ಹಿಂಗೆ ಮಾಡಿದಾಳೆ ಅಂತ. ಸೊ ನೋಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಸಪೋರ್ಟ್ಗಿರಲಿ ಅಂತ ಅಂದ್ಬಿಟ್ಟು ಮಾಡಿದೆ ಸಿಂಪಲಾಗಿ. ಸೊ ಇದು ನಂದು ಸಣ್ಣ ಗಾರ್ಡನ್ ನೋಡಿ. ಸೀಬೆಕಾಯಿ ಬಿಡ್ತಾ ಇದೆ, ಕಾಣಿಸ್ತಿದ್ಯಾ? ಸೊ ಇವಾಗ ಸ್ವಲ್ಪ ಲಾನೆಲ್ಲ ಮೂವ್ ಮಾಡ್ಬೇಕು ನಾನು. ಅಲ್ಲೇ ಒಂದಷ್ಟು ಮಾಡಿದ್ದೀನಿ, ಒಂದು ಕಾಲು ಭಾಗ ಈ ಕಡೆ ಎಲ್ಲ ಮಾಡಬೇಕು. ಸೊ ಇವಾಗ ನಾನೇ ಮಾಡಬೇಕು. ಸೊ ಇವಾಗ ನೀವು ಅನ್ಕೊತಿರ್ಬೋದು, ಓ ಏನೋ ನೀನು ಮಾಡ್ತಿದ್ಯಾ, ಕುಮಾರ್ ಮಾಡಲ್ವಾ, ಸುಮ್ಮನೆ ವೀಡಿಯೋಗೋಸ್ಕರ ಮಾಡ್ತಿದ್ಯಾ ಅಂತ ಅಂದ್ಬಿಟ್ಟು. ಹಂಗೇನಿಲ್ಲ, ಅವರು ಮಾಡ್ತಾರೆ. ಅಂದರೆ ಅವ್ರಿಗೆ ಸ್ವಲ್ಪ ಬೇಗ ಅಲರ್ಜಿ ಆಯ್ತದೆ. ಸೊ ಅದಕ್ಕೆ ಸುಮ್ಮನೆ ಏನಕ್ಕೆ ಒಂದು 3-4 ಸರಿ ಹಿಂಗೆ ಆ ಕಡೆ ಈ ಕಡೆ ಹಿಂಗೆ ತಿರುಗಾಡಿದ ತಕ್ಷಣವೇ ಅಲರ್ಜಿ ಆಗಿಬಿಡುತ್ತೆ. ಅದು ಮೂವ್ ಮಾಡಬೇಕಾದ್ರೆ ಫುಲ್ ಅಕ್ಷಿ ಅಕ್ಷಿ ಅಂದ್ಕೊಂಬಿಟ್ಟು ಶುರು ಮಾಡ್ತಾರೆ. ಸುಮ್ಮನೆ ಅವರು ಅಕ್ಷಿ ಅಕ್ಷಿ ಅಂದ್ಕೊಂಡು ತಿರುಗಾಡ್ಕೊಂಡು ಮನೆಯಲ್ಲಿ ಒಂದು 3 ದಿನ ಅಲರ್ಜಿ ಆಯಿತು ಅಂತ ಅಂದ್ಕೊಂಡು ಮಲ್ಕೊತಾರೆ. ಸೊ ಈಗ ಅವ್ರು 3 ದಿನ ಮಲ್ಕೊಂಬಿಟ್ಟು ಅವರಿಂದ ಮತ್ತೆ ಈ ವೆಹಿಕ್ಲಿಗೆ ಬಂದು ಇವ್ರಿಗೆ ಫುಲ್ ಬೆಳಗಾನ ನಾನು ನಿದ್ದೆಗೆಟ್ಕೊಂಬಿಟ್ಟು ಸಿರಪ್ ಹಾಕ್ಕೊಂಬಿಟ್ಟು ಎಚ್ಚರಾಗಿರೋದು. ಸೊ ಅದೆಲ್ಲ ಯಾಕೆ, ಅದಕ್ಕಿಂತ ಬೆಸ್ಟು ಒಂದೇನು ಒಂದು 2 ಅವರ್ ಅಷ್ಟೇ ತಾನೇ, ಹೆಂಗೋ ಹಿಂಗೆ ಲಾನ್ ಮೂವ್ ಮಾಡಿಬಿಟ್ರೆ ಅದೇ ಬೆಸ್ಟ್ ಅಲ್ಲ. ಅವ್ರಿಗೆ ಸಿರಪ್ ಹಾಕ್ಕೊಂಡು ಬೆಳಗಾನ ಕೂತ್ಕೊಳ್ಳೋದ್ಕಿಂತ ಇದು ಆರಾಮ್ ಅನಿಸುತ್ತೆ. ಸೊ ಅದಕ್ಕೆ ಇವಾಗ ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡ್ತಿದ್ದೀನಿ. ನಿಕ್ಕು ಹಾಲು ಕುಡ್ಕೊಂಬಿಟ್ಟು ಫುಲ್ಲು ಅಲ್ಲಿ TV ನೋಡ್ತಿದ್ದಾನೆ, ಪೆಪ್ಪ ಪಿಗ್ ಹಾಕೊಂಬಿಟ್ಟು. ನಿಕ್ಕು ಹ್ಯಾಪಿ? ಹಾಂ, TV ಹಾಕೊಟ್ಟಿದ್ದಾನಲ್ಲ, ಹ್ಯಾಪಿ ಅಲ್ಲ? ಖಾಲಿ ಮಾಡೋ ಬೇಗ, ಆಮೇಲೆ ಮುಂದೆ ತಿನ್ಸ್ಕೊಡ್ತೀನಿ, ಓಕೆನಾ? ಇದು ಬ್ಯಾಟ್ರಿ ಚಾರ್ಜ್ ಹಾಕಿದ್ರು ನಿನ್ನೆನೆ ಕುಮಾರ್, ಹಾಕೊಂಬಿಟ್ಟು ಆಯಿತು, ಹೋಯ್ತಾ ಇರೋದು ಈಗ.
ಇಲ್ಲೆಲ್ಲ ಚೆಲ್ಲಂಗಿಲ್ಲಪ್ಪಾಜಿ, ನೋಡಿ ಇಲ್ಲೆಲ್ಲ ಹೆಂಗೆ ಚೆಲ್ಲಿದೆ ಆಲ್ರೆಡಿ. ಓಕೆ, ಇವಾಗ ಹುಲ್ಲೆಲ್ಲ ಕಟ್ ಮಾಡಾಯಿತು. ಸ್ವಲ್ಪ ತಂಪಾಗೈತೆ, ಅದಕ್ಕೆ ಒಂಚೂರು ಔಷಧಿನೂ ಹಾಕ್ಬಿಡೋಣ ಅಂದ್ಬಿಟ್ಟು ಹಾಕ್ತಿದ್ದೀನಿ. ನೋಡಿ, ಇದು ಹಾಕ್ತಿದ್ದೀವಿ. ಅದು ವೀಡೆಲ್ಲ ಸತ್ತೋಗ್ಬಿಡುತ್ತೆ, ಕಳೆ, ಬರೀ ಹುಲ್ಲಷ್ಟೇ ಬೆಳೆಯೋದಕ್ಕೆ ಇದು. ಸೊ ಇವಾಗ ಹಾಕ್ತಾ ಇದ್ದೀನಿ. ಇದಕ್ಕೆ ತುಂಬ್ಕೊಂಬಿಟ್ಟು ಹಾಕೋದಷ್ಟೇ, ಈಸಿ.
ಈಸಿ. ಅಮ್ಮ, ಕ್ಲೀನ್ ಮಾಡಮ್ಮ, ನೋಡಮ್ಮ ಯಾವ ಕಲರ್ ಗ್ರೀನ್.
ಓಕೆ, ಮೋಸ್ಟ್ಲಿ ಸಾಕಾಗಲ್ತ ಅನ್ಸುತ್ತಲ್ಲ, ಎಷ್ಟಾಯ್ತು ಅಷ್ಟು ಹಾಕ್ಬಿಡೋಣ. ಹಾಕ್ಕೊಂಬಿಟ್ಟು ಹಿಂಗೆ ತುಂಬ್ಕೊಂಬಿಟ್ಟು ಇದನ್ನು ಹಿಂಗೆ ಸುತ್ತೋದಷ್ಟೇ. ತೋರಿಸ್ತೀನಿ ತಡೀರಿ ಸ್ವಲ್ಪ. ಆಯಿತು ಎಲ್ಲ ಕೆಲಸನೂ. ಚಿರು ಮತ್ತು ನಿಕ್ಕು ಇಬ್ಬರು ಹೊರಗಡೆ ಆಟ ಆಡ್ತಾವ್ರೆ, ಅವ್ರು ನೋಡ್ಕೊಂಬಿಟ್ಟು ನಿಂತಿದ್ದೀನಿ ಇಲ್ಲಿ. ಇಲ್ಲಿ ನೋಡಿ, ಇಬ್ಬರು ಆಟ ಆಡ್ತಾವ್ರೆ. ನಾನು ಬರಲ್ಲ, ಇಲ್ಲೇ ಆಟ ಆಡ್ರಿ, ನನಗೆ ಎಷ್ಟು ದೂರದಲ್ಲಿ ಕಾಣಿಸ್ತೀರಿ ಅಷ್ಟರಲ್ಲೇ ಆಟ ಆಡ್ರಿ, ದೂರ ಹೋಗ್ಬೇಡ್ರಿ ಅಂತ ಅಂದೆ. ಆಟ ಆಡ್ತಾವ್ರೆ. ಕುಮಾರ್ ಕಾಸ್ಕೋ ಹೋಗಿದ್ದಾರೆ, ಒಂದಷ್ಟು ಗ್ರಾಸರಿ ಎಲ್ಲ ಖಾಲಿಯಾಗಿದ್ದು, ಸೊ ಎಲ್ಲ ಗ್ರಾಸರಿ ಎಲ್ಲ ತೊಗೊಂಬರ್ರಿ ಅಂತ ಅಂದ್ಬಿಟ್ಟು ಕಳಿಸ್ದೆ. ನೀವು ಬರ್ರಿ ಎಲ್ಲ ಹೋಗೋಣ ಅಂದರು. ನಾನು ಅಲ್ಲೆಲ್ಲ ಲಾನೆಲ್ಲ ಮೂವ್ ಮಾಡಿದ್ನಲ್ಲ, ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಹೋಗ್ಬರ್ರಿ ನೀವೇ ಅಂತ ಅಂದ್ಬಿಟ್ಟು ಇವ್ರನ್ನ ನೋಡ್ಕೊತಾ ಇಲ್ಲೇ ನಿಂತಿದ್ದೀನಿ. ಸ್ನಾನ ಎಲ್ಲ ಮಾಡಿಸಿ ಹುಡುಗರುಗಳಿಗೆ ಅಡುಗೆ ಎಲ್ಲ ಮಾಡಬೇಕು. ಬರಲಿ ಕುಮಾರ್ ಬಂದಮೇಲೆ ಅಡುಗೆ ಎಲ್ಲ ಮಾಡೋದಕ್ಕೆ ಶುರು ಮಾಡ್ತೀನಿ. ಇಲ್ಲಿ ನೋಡಿ, ಚಲ್ಮಲ್ಗ ಗಿಡ, ಡೈರೆ ಗಿಡ ಎಲ್ಲ ನೆಟ್ಟಿದ್ದೆ. ಇನ್ನೇನೋ ಹೂ ಬಿಡ್ತವೆ. ಚಲ್ಮಲ್ಗ ಗಿಡ ಇನ್ನೂ ಮಗ್ಗು ಬಂದಿಲ್ಲ, ಯಾವಾಗ ಬರ್ತಾವೋ ನೋಡಬೇಕು. ಡೈರೆ ಗಿಡ ಮಾತ್ರ ಹೂವು ಬಿಡ್ತಾ ಇದೆ, ಒಂದೇ ಒಂದು ಬಿಟ್ಟಿದೆ. ಇನ್ನು ಸಣ್ಣ ಸಣ್ಣ ಮಗ್ಗೆಲ್ಲ ಬರ್ತಿದ್ದಾವೆ ಇಲ್ಲಿ. ಇದು ಮರೂನ್ ಕಲರು, ಇದೊಂದೇನೋ ಪಿಂಕ್ ಕಲರ್ ಅನಿಸುತ್ತೆ. ಇದು ಒಂದು ಇವಾಗ ಅಳ್ತಾ ಇದೆ, ನೋಡಬೇಕು ಇನ್ನು ಎಷ್ಟು ದಿನ ಆಗುತ್ತೋ ಅದು ದೊಡ್ಡದಾಗೋದಕ್ಕೆ ಅಂತ. ಇಲ್ಲೊಂದು ಚಲ್ಮಲ್ಗ ಗಿಡ.
ಇಲ್ಲಿ ಒಂದಷ್ಟು ಒಣಗೊನೆ ಸೊಪ್ಪೊಂದು ಕಡ್ಡಿ ಸಿಕ್ಸಿದೆ, ಚಿಗುರ್ತಾ ಇದ್ದಾವೆ. ಇದು ಡೈರೆ ಗಿಡ, ಯಾಕೋ ಬಾಡ್ಕೊಂತ ಅದು ಯಾಕೋ ಗೊತ್ತಿಲ್ಲ. ಇಲ್ಲೆಲ್ಲ ಬರ್ತಿದ್ದಾವೆ ಸಣ್ಣ ಸಣ್ಣವು. ಏನೋ ಮೇಯ್ಕೊಂಬಿಟ್ಟಿದೆ ನೋಡಿ, ಇಲ್ಲಿ ಏನೋ ಮೇಯ್ಕೊಂಬಿಟ್ಟಿದೆ. ಸೊ ಇಲ್ಲಿ ತುಳಸಿ ಹಾಕ್ಕೊಂಡಿದ್ದೀನಿ ಮನೆ ಮುಂದ್ಗಡೆ ರೈಟ್ ಸೈಡಲ್ಲಿ. ಸ್ವಲ್ಪ ದೊಡ್ಡದಾಗಿದೆ ಈಗ, ಪರವಾಗಿಲ್ಲ ತುಳಸಿ ಗಿಡ. ಇಲ್ಲಿ ನೋಡಿ, ಮತ್ತು ಇಲ್ಲೊಂದು ತುಳಸಿ ಹಾಕಿದ್ದೀನಿ, ನೋಡೋಣ ಉಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಎರಡು ಹಾಕಿದ್ದೆ ಒಂದೇ ಸರಿ, ಅದು ಸ್ವಲ್ಪ ದೊಡ್ಡದಾಗಿದೆ, ಇದೊಂದು ಚೂರು ಚಿಕ್ಕದೇ ಇದೆ. ಮನೆ ಮುಂದೆ ಒಂದಷ್ಟು ಗಿಡನ ಇಟ್ಕೊಂಡಿನಿ, ದೇವ್ರಿಗೆ ದಿನ ಪೂಜೆ ಮಾಡಬೇಕಾದ್ರೆ ಮುಡ್ಸೋದಕ್ಕೆ ಸಿಗ್ತೇವೆ ಹೂವುಗಳು ಅಂತ ಅಂದ್ಬಿಟ್ಟು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಬೂದ್ಗುಂಬಳಕಾಯಿ ಗಿಡ. ಅದೇ ಹೊಸ ಮನೆ ಪೂಜೆ ಮಾಡಿದ್ವಲ್ಲ, ಆಗ ಬೂದ್ಗುಂಬಳಕಾಯಿ ಹೊಡೆದಿದ್ವಲ್ಲ, ಸೊ ಅದು ಇವಾಗ ಉಟ್ಕೊಂಬಿಟ್ಟು ಹಬ್ಕೊಂಡು ಹೋಯ್ತಾ ಇದೆ. ನೋಡಬೇಕು ಬೂದ್ಗುಂಬಳಕಾಯಿ ಬಿಡುತ್ತೋ ಇಲ್ವೋ, ಅಷ್ಟರಲ್ಲಿ ವಿಂಟರ್ ಬಂದ್ಬಿಡುತ್ತೋ ಏನು ಅಂತ ಅಂದ್ಬಿಟ್ಟು. ಅದೇ ಮಳೆ ನೀರೆಲ್ಲ ಬರ್ತಿರುತ್ತಲ್ಲ ಮಳೆ ಬಿದ್ದಾಗ, ಸೊ ಅದೇ ಬೆಳೀತಾ ಇದೆ. ನಾನೇನು ನೀರು ಗೀರು ಏನು ಹಾಕಿಲ್ಲ ಇದಕ್ಕೆ, ಅದೇ ಬೆಳೀತಾ ಇದೆ. ಚೆನ್ನಾಗಿ ಕುಣ್ಕೊಂಬಂದ್ಬಿಟ್ಟು ಹೊರಗಡೆ ಐಸ್ ಕ್ರೀಮ್ ತಿಂತಾರೆ, ಕೈನೂ ತೊಳೆದಿಲ್ಲ ಏನಿಲ್ಲ, ಹಂಗೆ ಬಂದ್ಬಿಟ್ಟವ್ರು. ಹಂಗೆ ಬಂದು ಎತ್ಕೊಂಡ್ಬಿಟ್ಟು ತಾವೇ ತಿನ್ನಕ್ಕೆ ಹೋಗಿರೋದು.
This is not mine, that's mine. I want 10 scoops.
ಎಷ್ಟು ಅದು ಚಿರು ಹಣ್ಣಂತ ಇದ್ನಿಂದವಾ? ಹ್ಞೂ ತಡಿಯೋ, ಇದು ನಿನ್ ತಗೋ.
ಮತ್ತೆ ಪಿಂಕ್ ಬೇಡ, ಬ್ಲ್ಯಾಕ್.
ಪಿಂಕ್ ಅಲ್ಲ ಅದು.
ನಂಗೆ ಅದು ಬೇಕು, ವೈಟ್ ಅದು.
It's okay, ಇದೊಂದ್ಸಲ ಅಡ್ಜಸ್ಟ್ ಮಾಡ್ಕೋ ಪ್ಲೀಸ್. ಈಗ ನನ್ನ ಮೇಲೆ ಲವ್ ಇದ್ರೆ, ನನ್ನ ಮೇಲೆ ಲವ್ ಇದ್ರೆ ನಿಕ್ಕು ತಿಂತಾನೆ ಇದನ್ನ.
No. ಬೇಡ, ಅದು ರೆಡ್.
ರೆಡ್ ಅಪ್ಪಾಜಿ ಇದು, ಸಿ ಮರೂನ್ ಕಲರ್ ಇದು. ಇದು ಇದು ಪಿಂಕ್ ಅಂತ ಯಾರು ಹೇಳ್ದವ್ರು ನಿಂಗೆ? ಸಿ ಪಿಂಕ್ ಅಂದರೆ ನೋಡೋದು ಐಸ್ ಕ್ರೀಮ್, ಇದು ಪಾಪ್ಸಿಕಲ್ ಮಾಡ್ತೀನಲ್ಲ ಅದು ಪಿಂಕು. ಇದು ಪಿಂಕ್ ಇದೆಯಾ? ಇದು ಪಿಂಕ್ ಇದೆಯಾ ನೋಡು, ಎಷ್ಟು ಚೆನ್ನಾಗಿದೆ. ಅಯ್ಯೋ ತಿನ್ಕೊಪ್ಪಾಜಿ, ನನ್ನ ಮಗ ಎಷ್ಟು ಜಾಣ.
ನಂಗೆ ವೈಟ್ ಒನ್ ಬೇಕು.
ಹ್ಞೂ ಆಯಿತು, ನಿನ್ಗೆ ಯಾವ ಸ್ಪೂನ್ ಬೇಕು ಅದು ಕೊಡ್ತೀನಿ, ಓಕೆನಾ?
ನಾಳೆ ವೈಟ್ ಕೊಡು ಅಂತಿರೋ, ಇಲ್ಲಾಂದ್ರೆ ಕೊಚ್ಚಲ ಹುಷಾರಾಗಿ ಓದ್ತೈತೇನೆ ಒಳಗೆ.
ಹ್ಞೂ ಓಕೆ. ಓ ಹೊರಗಡೆ ಹೋಗ್ಬಿಡ್ತೀಯ ನಾಳೆ ವೈಟು ಕೊಟ್ಟಿಲ್ಲ ಅಂದರೆ ಸ್ಯಾಡ್ ಆಗ್ಬಿಟ್ಟು ಹೊರಗಡೆ ಹೋಗ್ಬಿಡ್ತೀಯಾ? ಹೋಗ್ಬೇಡಪ್ಪಾಜಿ, ವೈಟೇ ಕೊಡ್ತೀನಿ ಆಯಿತಾ?
ಅವಾಗ ಹೋಮ್ಲೆಸ್ ಆಯ್ತೇನೆ ಅಲ್ಲೇ.
ಹೊರಗಡೆ ಹೋಗ್ಬಿಟ್ಟು ಹೋಮ್ಲೆಸ್ ಆಯ್ತೀಯಾ? ಆಗ ಐಸ್ ಕ್ರೀಮ್ ಇರಲ್ಲ ತಿನ್ನೋಕ್ಕೆ, ಮಮ್ಮೂನು ಇರಲ್ಲ, ಮಮ್ಮಿನೂ ಇರಲ್ಲ, ಪಪ್ಪನೂ ಇರಲ್ಲ, ಏನು ಮಾಡ್ತೀಯಾಗ?
ಆಗ.
ಏನು ಈ ನುಗ್ಗೆ ಸೊಪ್ಪು ಇಲ್ಲೇನು ಗೊತ್ತಾ, ಎಲ್ಲ ತರಕಾರಿಗಳಿಗಿಂತ ಜಾಸ್ತಿ ದುಡ್ಡು ಅಂತ ಅಂದರೆ ನುಗ್ಗೆ ಸೊಪ್ಪು ಮತ್ತು ನುಗ್ಗೆಕಾಯಿಗೆ ಸ್ವಲ್ಪ ಜಾಸ್ತಿ ದುಡ್ಡು ಅನಿಸುತ್ತೆ. ಅದು ನುಗ್ಗೆಕಾಯಿಗೆಲ್ಲ ಹೆಂಗೆ ಅಂದರೆ ತೂಕದ ಲೆಕ್ಕ, $7, $9 ಆ ಥರ ಇರುತ್ತೆ. ಅದು ಏನು ನಮಗೇನು ಫುಲ್ಲು ಫ್ರೆಶ್ಶಾಗಿ ಎಳೆಕಾಯಿ ಎಳೆ ಸೊಪ್ಪು ಹಂಗೇನಿರಲ್ಲ, ಎಲ್ಲ ಬಲ್ತ್ಕೊಂಡು ಒಣಕೊಂಡು ಹಂಗಿರ್ತವೆ. ಸೊ ಅಂದ್ರೂ ಏನು ಮಾಡೋದು, ತಿನ್ನಬೇಕಲ್ಲ ಹೊಟ್ಟೆಗೆ, ತಗೊಂಬರೋದು ಹೆಂಗಿರುತ್ತೆ ಹಂಗೆ ಶಿವ ಅಂದ್ಬಿಟ್ಟು. ಒಂದೊಂದು ಸರಿ ಪರವಾಗಿಲ್ಲ, ಸುಮಾರಾಗಿ ಸಿಗ್ತವೆ, ಒಂದೊಂದು ಸರಿ ಫುಲ್ಲು ಬಲ್ತ್ಕೊಂಡ್ಬಿಟ್ಟಿರ್ತವೆ. ಆಯಿತು, ಸೊಪ್ಪೆಲ್ಲ ಬಿಡಿಸ್ಕೊಂಡು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹಾಕಬೇಕು. ನಿಕ್ಕು ಹೋಮ್ಲೆಸ್ ಅಂತ ಹೇಳಿದ್ನಲ್ಲ, ನಾವು ಇಲ್ಲಿ ಏನಾದರೂ ಮಮ್ಮಿ ಪಪ್ಪ ಮಾತೆಲ್ಲ ಕೇಳಿಲ್ಲ, ಒಳ್ಳೆ ಬುದ್ಧಿ ಕಲ್ತಿಲ್ಲ ಅಂತ ಅಂದರೆ ಇಲ್ಲೆಲ್ಲ ಒಂದಷ್ಟು ಸಿಗ್ನಲ್ಗಳಲ್ಲೆಲ್ಲ ಹೋಮ್ಲೆಸ್ ಪೀಪಲ್ಗಳು ನಿಂತಿರ್ತಾರೆ. ಸೊ ಅವ್ರು ತೋರಿಸ್ಬಿಟ್ಟು ನೋಡಿ, ಅವ್ರವ್ರ ಮಮ್ಮಿ ಪಪ್ಪ ಮಾತೆಲ್ಲ ಕೇಳಲಿಲ್ಲ, ಅವರು ಚೆನ್ನಾಗಿ ಓದಿಲ್ಲ ಬರ್ದಿಲ್ಲ, ಅದಕ್ಕೆ ಹಿಂಗೆ ಹೋಮ್ಲೆಸ್ ಪೀಪಲ್ ಆಗಿದ್ದಾರೆ, ಅದಕ್ಕೆ ಹಿಂಗೆ ಭಿಕ್ಷೆ ಬೇಡ್ತಾವ್ರೆ ಎಲ್ಲರ ಹತ್ರನೂ ಅಂತ ಹೇಳ್ತಿರ್ತೀವಿ ಅವಾಗವಾಗ ಹಿಂಗೆ ಟ್ರಾವೆಲ್ ಮಾಡಬೇಕಾದ್ರೆ. ಸೊ ಅದಕ್ಕೆ ನಿಕ್ಕು ಹಂಗೆ ಅಂತಿದ್ದಾನೆ, ನಾನು ಹೋಗ್ಬಿಡ್ತೀನಿ ಮನೆಯಿಂದ, ಕೊಟ್ಟಿಲ್ಲ ಐಸ್ ಕ್ರೀಮ್ನ ಅಂತ ಹೇಳ್ಬಿಟ್ಟು. ಓಕೆ, ಇವಾಗ ಕುಮಾರ್ ಕಾಲ್ ಮಾಡಿದರು, ಅವ್ರಿಗೆ ಹೊಟ್ಟೆ ಹಸಿತಿದೆಯಂತೆ, ಅದಕ್ಕೆ ತಿನ್ನೋಕ್ಕೆ ಏನಾದರೂ ಮಾಡು ಅಂತ. ಸೊ ಇವಾಗ ಅವರಿಗೆ ಸ್ವಲ್ಪ ಮಂಡಕ್ಕಿ ಒಗ್ಗರಣೆ ಹಾಕ್ಕೊಟ್ಬಿಟ್ಟು ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ತೀನಿ. ಸೊ ಇವಾಗ ಮಂಡಕ್ಕಿ ಒಗ್ಗರಣೆ ಹಾಕ್ಕೊಡ್ಬೇಕು. ಸೊ ಮಂಡಕ್ಕಿ ರೆಡಿ ಆಯಿತು. ತೋರಿಸ್ತೀನಿ ತಡೀರಿ. ನೋಡಿ, ಇದು ಒಗ್ಗರಣೆ ರೆಡಿ ಮಾಡ್ಕೊಂಡಿನಿ. ಸ್ವಲ್ಪ ಅದು ಒಗ್ಗರಣೆ ಮಂಡಕ್ಕಿಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಬಿಟ್ಟು, ಏನಿಲ್ಲ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಸೊಪ್ಪು, ಹಸಿರು ಮೆಣ್ಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಂಬಿಟ್ಟು, ಆಮೇಲೆ ಈರುಳ್ಳಿನ ಹಾಕ್ಕೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡಿನಿ ಅಷ್ಟೇ. ಸೊ ಇಷ್ಟೇ ಒಗ್ಗರಣೆ. ಇಲ್ಲಿ ಕಡಲೆಪುರಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಏನಕ್ಕಪ್ಪ ಹಿಂಗೆ ಬೆಚ್ಚಗೆ ಮಾಡ್ಕೊತೀವಿ ಇಲ್ಲಿ ಅಂದರೆ, ಇವು ಒಂಥರ ಸ್ಮೆಲ್ಲು ಚುಂಗೊಡಿತವೆ, ಒಂಥರ ಸ್ಮೆಲ್ ಇರ್ತವೆ. ಸೊ ಅದಕ್ಕೆ ಮತ್ತು ಸ್ವಲ್ಪ ಮೆತ್ತಗೆ ಏನಾದರೂ ಆಗಿದರೆ ಈ ಥರ ಬಿಸಿ ಮಾಡಿಕೊಂಡ್ರೆ ನೋಡಿ ಹಿಂಗೊಂಥರ ಕರುಮ್ ಕರುಮ್ ಅನ್ನೋ ಥರ ಆಗ್ತವೆ. ಸೊ ಅದಕ್ಕೆ ಹಿಂಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋದಷ್ಟೇ, ಏನು ಉರಿಯಲ್ಲ, ಸುಮ್ಮನೆ ಹಂಗೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಎಲ್ಲ ರೆಡಿಯಾಗಿದ್ದಾವೆ. ಕುಮಾರ್ ಬಂದ ತಕ್ಷಣ ಮಿಕ್ಸ್ ಮಾಡಿಬಿಟ್ಟು ಕೊಡೋದಷ್ಟೇ. ಕಲಿಸ್ಕೊಬೇಕಾದ್ರೆ ಇಲ್ಲಿ ಹುರ್ಗಡ್ಲೆನ ಪುಡಿ ಮಾಡ್ಕೊಂಡಿದ್ದೀನಿ. ಹುರ್ಗಡ್ಲೆ ಪುಡಿ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಉಪ್ಪೆಲ್ಲ ಸರಿ ಇದೆಯಾ ನೋಡಿಕೊಂಡು ತಿಂತಾ ಇರೋದು.
क्या फर्क पड़ जाएगा?
आप तब भी अच्छी दिखेंगी वो। सच में। आप तो एक बात बताऊं दीदी जी?
ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು. ಆ್ಯಕ್ಚುಲಿ ನನಗೆ ಸ್ವಲ್ಪ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅಡುಗೆ ಎಲ್ಲ ಮಾಡೋದು ವೀಡಿಯೋ ಎಲ್ಲ ಮಾಡಿಲ್ಲ. ಹುಡುಗರಿಗೆಲ್ಲ ಸ್ನಾನ ಮಾಡಿಸಿ, ಕುಮಾರ್ ಒಂದಷ್ಟು ಸಾಮಾನುಗಳೆಲ್ಲ ತಂದಿದ್ರಲ್ಲ ಕಾಸ್ಕೋಯಿಂದ, ಅವೆಲ್ಲ ಒಂದಷ್ಟು ಫ್ರಿಜ್ಗೆಲ್ಲ ಎತ್ತಿಟ್ಟು ಅಡುಗೆ ಎಲ್ಲ ಮಾಡಿದೆ. ಅದಕ್ಕೆ ಟೈಮ್ ಆಗಿಬಿಡುತ್ತೆ. ಈಗ ನೋಡಿ ಆಲ್ರೆಡಿ ಟೈಮ್ 9:20 ಆಗಿದೆ. ಅದಕ್ಕೆ ನಾನು ಅಡುಗೆ ಮಾಡ್ಕೊಳ್ಳೋದು ವೀಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ. ಸೊ ಏನೇನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ತಡೀರಿ. ಇಲ್ಲಿ ಅನ್ನ ಮಾಡ್ಕೊಂಡಿದ್ದೀನಿ, ಅಲ್ಲಿ ಉಪ್ಸಾರು ರೆಡಿಯಾಗಿದೆ. ಮತ್ತು ಇಲ್ಲಿ ಅಲಸಂದೆ ಕಾಳು ಮತ್ತು ನುಗ್ಗೆ ಸೊಪ್ಪು ಆವಾಗಲೇ ತೋರಿಸಿದ್ನಲ್ಲ, ಕಾಳು ಬೇಯಿಸಿ ಬಗ್ಸ್ಕೊಂಬಿಟ್ಟು ಒಗ್ಗರಣೆ ಮಾಡ್ಕೊಂಡಿದ್ದೀನಿ ಅಷ್ಟೇ ಇಲ್ಲಿ. ಮತ್ತು ಇಲ್ಲಿ ನಾನು ಮೊಸರು ಖಾಲಿಯಾಗಿತ್ತು, ಅದಕ್ಕೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಮತ್ತು ಇಲ್ಲಿ ಬಂದು ಉಪ್ಸಾರಿಗೆ ಖಾರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಸಿರು ಮೆಣಸಿನ್ಕಾಯಿ ಖಾರ ಮಾಡ್ಕೊತಿದ್ದೀನಿ. ಮಿಕ್ಸಿಲಿ ರುಬ್ಕೊಳ್ಳೋದು ಬೇಡ, ಹಂಗೆ ಕುಟ್ಕೊಳ್ಳೋಣ ಅಂದ್ಬಿಟ್ಟು ಒಂದು 5 ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಒಂದು 4-5 ಕಾಳು ಮೆಣಸು ಮತ್ತು ಉಪ್ಪು ಹಾಕ್ಕೊಂಬಿಟ್ಟು ರೆಡಿ ಮಾಡ್ಕೊಂಡಿನಿ. ಕುಟ್ಕೊಬೇಕು. ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಅರ್ಪಿತಾ ಗೌಡ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ರು, ನೆಕ್ಸ್ಟ್ ವ್ಲಾಗಲ್ಲಿ ಹಾಯ್ ಮಾಡಿ ಮೇಡಮ್, ವೆಯ್ಟ್ ಮಾಡ್ತಿರ್ತೀವಿ ಅಂತ ಅಂದ್ಬಿಟ್ಟು. ಸೊ ಈಗ ಅವರಿಗೆ ಹಾಯ್ ಮಾಡೋಣ ಆಯಿತಾ? ಹಾಯ್ ಮಾಡಪ್ಪಾಜಿ.
Hi.
Hi Arpita aunty.
Hi, Auntie.
Okay, hello Arpita ಅವರೇ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಅವ್ರ ಮಗ ಅಮರ್ತ್ಯ ಅಂತ ಅಂದ್ಬಿಟ್ಟು ಹಾಕಿದ್ರು. ಹಲೋ ಅಮರ್ತ್ಯ. ಮತ್ತು ಅವ್ರ ಮನೆಯವ್ರ ನೇಮನ್ನು ಹಾಕಿದ್ರು, ಎಲ್ಲರ ಹೆಸ್ರು ಹೇಳಿ ಅಂದ್ಬಿಟ್ಟು, ವಿಕ್ರಮ್ ಅಂತ ಅಂದ್ಬಿಟ್ಟು. ಓಕೆ, ಹಾಯ್ ವಿಕ್ರಮ್ ಅವರೇ. ಓಕೆ, ಇವಾಗ ಅವ್ರು ನೋಡ್ತಿದ್ರೆ ಗೊತ್ತಾಗ್ತಿದೆ ಅಂತ ಅನ್ಕೊತೀನಿ. ಸೊ ಖುಷಿನ ಹೇಳಿದ್ವಿ. ಇವ್ರು ನನ್ನ ಮಕ್ಕಳು ಎಲ್ಲರೂ ನೋಡಿ ಈ ಥರ ಕಮೆಂಟ್ ಹಾಕ್ತಾರಲ್ವ, ಒಂಥರ ಖುಷಿ ಆಗುತ್ತೆ ನೋಡೋದಕ್ಕೂ, ನೋಡೋದನ್ನು ಕಮೆಂಟ್ ನೋಡೋದಕ್ಕೂ ಖುಷಿನೇ. ಅದಕ್ಕೆ ಎಲ್ಲರಿಗೂ ನಾನು ರಿಪ್ಲೈ ಮಾಡ್ತೀನಿ ಎಲ್ಲ ಕಮೆಂಟ್ಗಳಿಗೂ. ಸೊ ಓಕೆ, ಹಾಯ್ ಹೇಳಿದ್ದೀನಿ. I hope ಅವ್ರು ನೋಡ್ತಿರ್ತಾರೆ ಅಂತ ಅಂದ್ಕೊತೀನಿ. ಸೊ ಇವಾಗ ಖಾರ ಕುಟ್ಕೊಂಡ್ಬಿಡ್ತೀನಿ. ಖಾರ ಕುಟ್ಕೊಂಡ್ಬಿಟ್ಟು ಊಟ ಮಾಡೋದಷ್ಟೇ. ಸೊ ಅಲ್ಲಿ ಆಟ ಆಡ್ತಿರಪ್ಪಾಜಿ, ನಾನು ಖಾರ ಕುಟ್ಕೊಂಡ್ಬಿಟ್ಟು ಆಮೇಲೆ ಮಮ್ಮು ತಿನ್ನೋಣ, ಓಕೆನಾ? ಎತ್ಕೊಂಡು ಹೆಂಗೆ ತಿನ್ನಲಿ? ಎತ್ಕೊಂಡು ಹೆಂಗೆ ಕುಟ್ಲಿ? ಖಾರ, ಮೆಣ್ಸಿನ್ಕಾಯಿ ಖಾರ ನೋಡಿ, ಮೆಣಸಿನ್ಕಾಯಿ ಖಾರ ರೆಡಿ ಆಯಿತು. ಇವಾಗ ಬಡಿಸ್ಕೊಂಡು ಊಟ ಮಾಡೋದಷ್ಟೆ.
ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿ ಬಂದ್ವಿ ಮಲ್ಕೊಳ್ಳೋಣ ಅಂದ್ಬಿಟ್ಟು. ಇವರು ಮಲ್ಗಲ್ಲ, ನಾನು ಮಲ್ಕೊಳ್ಳೋ ತನಕನೂ. ಸೊ ಫುಲ್ಲು ಸ್ವಲ್ಪ ಇವತ್ತು ಟಯರ್ಡ್ ಆಗಿಬಿಟ್ಟಿದೆ, ನಿದ್ದೆ ಬರ್ತಾ ಇದೆ, ಮಲ್ಕೊತೀವಿ. ಸೊ ಇವಾಗ ವೀಡಿಯೋನ ಎಂಡ್ ಮಾಡ್ತೀವಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ ಪ್ಲೀಸ್
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವೀಡಿಯೋದಲ್ಲಿ
ಮುಂದಿನ ವಿಡಿಯೋ ಸಿಗೋಣ.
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 ಅಲ್ಲಿ
ಅಲ್ಲಿ ತನಕ
ಅಲ್ಲಿ ತನಕ bye
ತನಕ bye bye,
bye bye,
bye.
take care.
take care.
Okay, ಒಂದಕ್ಕೆ ಬಾಯ್ ಬಾಯ್.
<laughs>